ಹಂಗೇನ್ ಇರಂಗಿಲ್ರಿ ಬಾಗಪ್ಪಜ್ಜ.
ಹಾ.
ನಿಮ್ಮನ್ನ ಯಾಕ ಅಂತರ ಏರ್ಸಿದೀವು? ಹೋಗುತ್ನ್ಯಾಗೊಮ್ಮೆ ಎತ್ತಿ ಒಗ್ಯಾರದೀವು.
ಹ್ಮ್ ಹ್ಮ್ ಅದಕ್ಕೆ ತುದಿ ಆಗೋದು.
ಇದ ನಮ್ಮ ಬಾಗಪ್ಪಜ್ಜ ಹೆಂಗಾಗ್ಯದ ಗೊತ್ತೇನ್ರಿ?
ಹಾ ಹಾ.
ಒಟ್ಟ ನಾನ ಶಾಣ್ಯ, ನಾನ ದೊಡ್ಡವ.
ದೊಡ್ಡವ್ರಂತೂ ಅದಾರ ಬಿಡು.
ಇದು ಹೆಂಗಾಗ್ಲೈತಿ ಗೊತ್ತೇನ್ರಿ ದಗದ?
ಹಾ.
ಅಜ್ಜ ನೋಡ್ರ ಮೋತಿ ನೋಡ್ತೀಯ, ಅಜ್ಜ ನೋಡ್ತೀಯ, ಅಜ್ಜನ ನೋಡ್ರೆ ಬಿಡ್ಬೇಕ.
ಹ್ಮ್ ಹ್ಮ್. ವಯಸ್ಸು ಭಾಳ ಆಗ್ಯಾವತ್ತು.
ವಯಸ್ಸು ಭಾಳ ಆಗ್ಯಾವತ್ತು ಬಿಡ್ಬೇಕ.
ಹಾ.
ಇರ್ಲಿಕ್ಕ ಎತ್ತಿ ಒಗಿಬೇಕ.
ಹಾ. ಎತ್ತಿ ಹೋಗದ್ರ
ಅಜ್ಜ ಎತ್ತಿ ಒಗದ್ರಂತೂ ನೀ ಬದುಕುದು ಬಿರಿ ಅದ ನಮ್ಮ ಕೈಯಾಗ.
ಹೌದು.
ಯಾಕ ಅನ್ನಂಗಿಲ್ಲ ನಾವು ಮಾತುಗಳ. ಒಂದೊಂದು ಯಾಳೆ ಒಂದೊಂದು ಪೆಂಟುಣಿಗೆ ಅದಾವ. ಅದಕ್ಕೂ ಬಿ ಮಾತಾಡೋರಿಗೆ ಮಾತಾಡ್ತೀವಿ, ಎಲ್ಲರಿಗೆ ಮಾತಾಡ್ಲಕ್ ಆಗ್ತತೇನ?
ನಾವು ಮಾತಾಡೋರಿಗೆ ಮಾತಾಡ್ಬೇಕು. ಇಲ್ಲ ಇಲ್ಲ.
ಯಾಕೋ ಅಂದಾಗ ಯಾಕೋ ಅಲ್ಲಕ್ ಬರ ಬರ್ತೈತಿ. ಬಂದ್ ನೀವು ಹೆಂಗ? ಹಾ, ಬಾಗಪ್ಪಜ್ಜ ಏನ್ ಹೇಳತ್ತೇನಿಪ್ಪ?
ಏನ್ ಹೇಳ್ತಾರೋ?
ನಾಯಿ ಹಂಗ ಮಾಡಬೇಡ್ರಿವಾ,
ನಾಯಿ ಹಂಗೆ ಸಂತೆ ಮಾಡಬೇಡ್ರಿ.
ನಾಯಿ ಹಂಗ ಸಂತಿ ಮಾಡಬೇಡ್ರಿ ಮತ್ತ ಹೇಳತ್ಯಾರ.
ಹಾ ಹಾ. ಹೇಳತ್ತಾರ.
ಮ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿ.
ಮತ್ತೇನು ಹೇಳ್ತಾರೋ?
ಇತ್ತಿತ್ಲಾಗ ಕ್ವಾಂಚಿ ಮಾತಾಡೋದು ಬಿಟ್ಟಾಡ್ರಿ ಜರ ಮುಸಿಬಿನಾಳದಕ್ಕೆತ್ತ.
ಹಾ. ಹೌದು.
ಹಂಗೇನಿಲ್ಲ ಬಾಗಪ್ಪಜ್ಜ, ನೀ ಯಾವ ಲೆಕ್ಕಲೆ ಬರ್ತೀಯ ಆ ಲೆಕ್ಕಲೆ ಹೋಗ್ಬೇಕಾಗ್ತೈತಿ. ಉಳ್ಕಿದ ಗಂಡ ಹಾಡು ಹೆಂಗ?
ಹಂಗ
ಅವ್ರು ಯಾವ ಲೆಕ್ಕಲೆ ಬರ್ತಾರ ನಾವು ಅದ ಲೆಕ್ಕಲೆ ಹೋಗ್ತೀವ.
ಹಾ, ಆ ಲೆಕ್ಕದವ್ರು ನೀವು ಅಲ್ಲ.
ಯಾಕ್ರಿ ಅಂದ್ರ ಯಾಕ್ರಿ, ಯಾಕ ಅಂದ್ರ ಯಾಕೋ ಅಂದ ಅನ್ಸ್ಕೊಳ್ದತಿ, ಮಾಡಿ ಮಾಡಿಸ್ಕೊಳ್ದತಿ ಇದ್ರೊಳಗೆ.
ಹಾ. ಹೌದು. ಯಾಕೋ ಅನವರ ಬೇರೆ ಅದಾರು, ಯಾಕ್ರಿ ಅನವರ ಬೇರೆ ಅದಾರ.
ಹಾ, ಹಂಗ ಎಲ್ಲ ಬಟ್ಟ ಎಲ್ಲ ಒಂದ ಸಮ ಅಳಿಲಕ್ಕ ಬರಂಗಿಲ್ಲ.
ಇಲ್ಲ.
ನಿಮ್ಮಲ್ಲಿ ಹೆಂಗ ಇದ್ರೊಳಗ ಹಾಡಿಕೆ ಮಾಡಿ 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 ಮನುಷ್ಯಾಗ ಹರಿ ಬರುಕಿತನು, ಹಾಡಿಕೆ ಮಾಡಿ ಮಾಡಿ ಹಾಡಿಗೆ ಹರಿ ಬರ್ಬೇಕತ್ತ.
ಮನನಾಗೈತಿ. ಹಾ. ಹೌದು.
ಅದ ನಿನ್ನ ತ್ಯಾಕ ಬಂದೈತಿ ಅಜ್ಜ ಅನ್ನಟ್ಲಿ ನಿನಗ ನಾ ಮಾತಾಡಂಗಿಲ್ಲ ಇಟ್ಟ.
ಅಟ್ಟ.
ಮಾತಾಡ್ಲಕ್ಕ ಮತ್ತ ನೀ ಹಂಗೇಲ್ರಿ ನೋಡ್, ಅದೇನತ್ತಲ್ಲ ಇಳ್ತು ಬಂದಂಗ ತಿಳ್ತು ಬರ್ತಿರ್ತೈತಿ.
ಇಲ್ಲ, ಅವಂಗೂ ಮಾತಾಡಂಗಿಲ್ಲ ಅವನು.
ಮ ನಿನಗೂ ಹಂಗೇನ್ರಿ ಬಂದಿತ್ತಂದ್ರ ಮಾತಾಡಿ ನೋಡು.
ಇಲ್ಲ ಇಲ್ಲ.
ಹಾ, ಹಂಗೇನ್ರಿ ಇರಂಗಿಲ್ರಿ ಬಾಗಪ್ಪಜ್ಜ.
ಹಾ.
ನಿಮ್ಮನ್ನ ಯಾಕ ಅಂತರ ಏರ್ಸಿದೀವು? ಹೋಗುತ್ನ್ಯಾಗೊಮ್ಮೆ ಎತ್ತಿ ಒಗ್ಯಾರದೀವು.
ಹ್ಮ್ ಹ್ಮ್ ಅದಕ್ಕೆ ತುದಿ ಆಗೋದು.
ಇದ ನಮ್ಮ ಬಾಗಪ್ಪಜ್ಜ ಹೆಂಗಾಗ್ಯದ ಗೊತ್ತೇನ್ರಿ?
ಹಾ ಹಾ
ಒಟ್ಟ ನಾನ ಶಾಣ್ಯ ನಾನ ದೊಡ್ಡವ.
ದೊಡ್ಡವ್ರಂತೂ ಅದಾರ ಬಿಡು.
ಇದು ಹೆಂಗಾಗ್ಲೈತಿ ಗೊತ್ತೇನ್ರಿ? ದಗದ
ಹಾ
ಅಜ್ಜ ನೋಡ್ರ ಮೋತಿ ನೋಡ್ತೀಯ, ಅಜ್ಜ ನೋಡ್ತೀಯ, ಅಜ್ಜನ ನೋಡ್ರೆ ಬಿಡ್ಬೇಕ, ವಯಸ್ಸು ಬಾಳಾಗ್ಯಾವತ್ತು ಬಿಡ್ಬೇಕ, ಇರ್ಲಿಕ್ಕ ಎತ್ತಿ ಒಗಿಬೇಕ.
ಹ್ಮ್ ಹ್ಮ್ ವಯಸ್ಸು ಭಾಳ ಆಗ್ಯಾವತ್ತು. ಹಾ ಹಾ ಎತ್ತಿ ಹೋಗದ್ರ
ಅಜ್ಜ ಎತ್ತಿ ಒಗದ್ರಂತೂ ನೀ ಬದುಕುದು ಬಿರಿ ಅದ ನಮ್ಮ ಕೈಯಾಗ.
ಹೌದು,
ಯಾಕ ಅನ್ನಂಗಿಲ್ಲ ನಾವು ಮಾತುಗಳ. ಒಂದೊಂದು ಯಾಳೆ ಒಂದೊಂದು ಪೆಂಟುಣಿಗೆ ಅದಾವ. ಅದಕ್ಕೂ ಬಿ ಮಾತಾಡೋರಿಗೆ ಮಾತಾಡ್ತೀವಿ, ಎಲ್ಲರಿಗೆ ಮಾತಾಡ್ಲಕ್ ಆಗ್ತತೇನ?
ನಾವು ಮಾತಾಡೋರಿಗೆ ಮಾತಾಡ್ಬೇಕು. ಇಲ್ಲ ಇಲ್ಲ.
ಯಾಕೋ ಅಂದಾಗ ಯಾಕೋ ಅಲ್ಲಕ್ ಬರ ಬರ್ತೈತಿ. ಬಂದ್ ನೀವು ಹೆಂಗ ಅಕ್ಕವ್ರಿ ಕ್ವಾಂಚ್ ಮಾಡ್ದ ಮಾತಾಡ್ದ್ ಬಿಟ್ಟಾರ್ರಿ. ನೀವೆಲ್ಲ ನಮ್ಮನ್ನ ಗಿಡ ಹತ್ಸ್ಲತ್ತೀರಿ ಕರೆ ಹತ್ತವ್ರ ನಾಮಲ್ಲ ಇದ್ರೊಳಗ.
ಹಾ ಹಾ
ಹಾ ಬಾಳ ಬಾಳ ಹೇಳತ್ತೀರಿಪ್ಪ.
ನಡೀತೈತಿ.
ಏನಂತ ಹೇಳಿ ಯಾವ್ದೋ ಒಂದು ನಾಯಿ ಸಂತಿ ಮಾಡ್ಲಕ್ ಹೋಗಿತ್ತತ್ರಿಪ್ಪ.
ಹಾ ಹೋಗಲ್ಲ.
ಎದಕ್ಕ
ಹಾ
ಸಂತಿ ಮಾಡ್ಲಕ್ ಹೋಗಿತ್ತತ, ಗಾಡಿ ಬುಡಕ ಡೊಗ್ಗಿ ನಡ್ದಿತ್ತತ್ರಿ ಅದ.
ಹಾ ಹಾ
ಹಾ ಆ ಗಾಡಿ ಹೋಗಂಗ ಹೋಯ್ತತ, ನಾಯಿ ಕೆಟ್ಟ ಸೊಕ್ಕ ಬಂದಿತ್ತತ್ರಿ ನಾಯಿಗೆ.
ಹಾ
ಅದ ತೆಳಗ ನಿತ್ತತ, ಗಾಡಿ ಹೋಗಂಗ ಹೋಯ್ತು.
ಗಾಡಿ ಒಯ್ಯಾರು ಬೇರೆ ಅದಾರು.
ಗಾಡಿ ಒಯ್ಯವ್ರು ಬ್ಯಾರೆದಾರು, ಆ ನಾಯಿ ಸೊಕ್ಕ ಬಂದಿತ್ತು. ನಾಯಿ ಹಂಗ ಮಾಡಬ್ಯಾಡ್ರಿ.
ಹಾ ಹಾ ಯಾವ ನಾಯಿ?
ಯಾವ ನಾಯಿ? ಜೀವಾತ್ಮ ಅನ್ನುವಂತ ನಾಯಿನ ಬಂದ ನನ್ನ ಮನ್ಯಾಗ ಡೊಗ್ಗೈತಿ ಅಜ್ಜ.
ಈ ಶರೀರನಂತ ಗಾಡಿ ಬಡ್ಯಾಗ.
ಶರೀರ ಅನ್ನುವಂತ ಗಾಡಿ ಬುಡಿ ಬಡ್ಡಿಯಾಗ ಬಂದ ನಿಮ್ಮ ಜೀವಾತ್ಮ ಅನ್ನುವಂತ ನಾಯಿನ ಮಾಡೈತಿದನ್ನೆಲ್ಲ.
ಹಾ ಹಾ ಖರೆ.
ನಾವ್ಯಾಕ ನಾಯಾಗುನು? ಬರ್ಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗ್ಬೇಕಾದ್ರೂ ಹೇಳಿ ಹೋಗಂಗಿಲ್ಲ.
ಹಾ ಇಲ್ಲ
ಈ ನಾಯಿ ಗ್ಯಾರಂಟಿ ನನಗಿಲ್ಲ.
ಇಲ್ಲ ಇಲ್ಲ.
ಇದ ಜೀವಾತ್ಮ ಅಂದ್ರೆ ಹೆಂಗ?
ಹೆಂಗ
ಮನಿ ಮುಂದ ಸಾಕಿರುವಂತದ ಒಂದು ನಾಯಿ ಇದ್ದಂಗೆ ಅದ.
ಹೆಂಗ?
ಇಲ್ಲೊಬ್ರು ಒಂದು ರೊಟ್ಟಿ ಒಗದ್ರಂದ್ರ ಇದನ್ನು ತಿನ್ನೋದ, ಇದಕ್ ಹೊಟ್ಟೆ ತುಂಬ ಕಾಣ್ಲಿಕ್ಕಂದ್ರ ಮತ್ತ ಮತ್ತೊಂದು ಮನಿನ ಹುಡುಕುದು.
ಹಾ ಹಾ ಮುಂದಿನ ಮನಿ. ಹೌದು,
ಅಲ್ಲಿ ಹೊಟ್ಟೆ ತುಂಬಲಿಕ್ಕಂದ್ರ ಮತ್ತ ಮತ್ತೊಂದು ಮನಿನ ಹುಡುಕುದ, ಮತ್ತೊಂದು ಮತ್ತೊಂದು ಮನಿ ಹುಡುಕುದು.
ಬ್ಯಾರೆ ಮನಿ.
ನೀವು ನಾವಲ್ಲ.
ಹಾ ಶರೀರ ಅನ್ನುವಂಥ ಮನಿ ಹುಡ್ಕೋತ ಹೋಗೋದು.
ಶರೀರ ಅನ್ನುವಂಥ ಮನಿ ಹುಡುಕ್ಬೇಕಾದ್ರ ಜೀವಾತ್ಮ ಅನ್ನುವಂಥ ನಾಯಿ ಹುಡುಕ್ಯದ, ನಾ ಹುಡುಕಿಲ್ಲ.
ಹಾ ಖರೆ ಐತಿ. ಇಲ್ಲ
ನೀ ಜೀವಾತ್ಮ ಹುಡುಕೋತ ನಾ ಹೋಗಿಲ್ಲ, ನನ್ನ ಶರೀರ ಜೀವಾತ್ಮನ ಹುಡುಕೋತ ಹೋಗಿಲ್ಲ.
ಇಲ್ಲ. ಹಾ
ಜೀವಾತ್ಮ ಮಾತ್ರ ನನ್ನ ಶರೀರ ಹುಡುಕ್ಯಾಡ್ಕೋತ ತಾನಾಗೆ ಬಂದೈತಿ.
ಬಂದಾನ.
ಹೆಂಗ?
ಹಾ
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ತಿರುಗಿ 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 ಬರ್ಬೇಕಾದ್ರೆ ಎದರಾಗ ಇದ ಶರೀರ ಅನ್ನುವಂಥ ಮನ್ಯಾಗ ಇವತ್ತು ವಾದ ಏನ್ ನಡ್ದತಿ, ನಾನು ಬಿಟ್ಟು ಅಪ್ಪನ ಬೆಳೆಸ್ರಿ ಅದು ಹೇಳಿನ್ಯಾ ಗಂಡ ಹಾಡವ್ರಿಗೆ.
ಹಾ ಖರೆ ಐತಿ. ಎಂಬತ್ತ ನಾಲ್ಕು ಲಕ್ಷ ಎಲ್ಲ ಮನ್ಯಾಗ. ಹಾ ಹಾ ಹೌದು. ಹಾ
ನೀವು ನಾ ಯಾವ ಹಿಂದೆ ಕುಸ್ತಿ ಪೈಲ್ವಾನ್ ನೋಡ್ರಿ ಒಂದ್ ಜರ ಸರಿಯಪ್ಪ ಹಿಂಗ್ ನೋಡ್ತಾನ ಅವನ.
ಅವನ್ಯಾರು ನೋಡ್ತೀವಿ ಬಿಡ.
ಹಾ, ಯಾಕಂದ್ರ
ಹಾ,
ಮಾತ್ ಹೆಂಗ ಮಾತಾಡ್ಲತ್ತೀವೋ ತಮ್ಮ ಬಾಬು, ಒಳಗ ಅದೇನ ತರ್ಲ ಮುಂದ ಹಿರಿಯ ಮನುಷ್ಯ ಏನ್ ಮಾತಾಡ್ತಾನೋ, ಸಣ್ಣವರ ಬರ್ಲಿ ದೊಡ್ಡವರ ಬರ್ಲಿ ಎಷ್ಟು ಕಿಮ್ಮತ್ತು ಕೊಡ್ತಾನ ನಿಮ್ಮ ಅಜ್ಜ ಅನ್ನೋದು ಅವನ ನೋಡಿರಿ ಕಲ್ಕೊ.
ಒಳಗ್ ಶಕ್ತಿ ಐತಿ. ಹಾ ಹಾ
ನೆತ್ತಿ ಮೇಗಿನ ಮಾಸಾರಿಲ್ಲ ನನ್ನ ಕೂಸು ನೀನು ಎಟ್ಟು ಮಾತಾಡ್ಲಕತ್ತೀದಿ?
ಹಾ ಆಸಾಳ ಆಸಾಳ.
ಹಾ, ಅದ ಹಂಗಾರಿ ನಾನೇ ಬಂದತ್ತಿದ ಈಗ ಒಳಗ ವಯ್ಯ ಐತ್ಲಿ ಈಗ ಸದ್ದ.
ಹಾ, ಬರ್ಲಿ ಬರ್ಲಿ. ಹಾ.
ಯಾರಿಗರೆ ಕಲಸಿ ಇಂಥ ಬೋಧಿ,
ಕಲಸಿ ಬೋಧಿ
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ಲ,
ಜಿಗಟೆಲ್ಲ ಮೊಗಲಕ ತೆಕ್ಕಿ ಹಾದಿ, ಮೊಗಲಕ ತೆಕ್ಕಿ ಹಾದಿ ಆಗಿ ಆಗ ಆಗಿ ಆಗ.
ಓಡಿ ಹೋಗಿ ಮೊಗಲ ಕತ್ಯಾಕಿ. ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ಲ,
ಜಿಗಟೆಲ್ಲ ಮೊಗಲಕ ತೆಕ್ಕಿ ಹಾದಿ, ಮೊಗಲಕ ತೆಕ್ಕಿ ಹಾದಿ ಆಗಿ ಆಗ ಆಗಿ ಆಗ.
ಬಾಗು ಅಜ್ಜ ಮೊಗಲ ಕತ್ಯಾಕಿ. ಮೊದಲ ನೀ ಯಾವ ಯುಗದಾಗ ಹೇಳುವ ಕರ್ಕ ಹೆಂಗ, ಹೇಳುವ ಕರ್ಕ ಹೆಂಗ ಬಂದಿ?
ಇದ್ದಿ ಕರಕ ಹೆಂಗ ಬಂದಿ, ಹೆಂಗ ಬಂದಿ? ಆ
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಮ್ಯಾಲ ಪ್ರೇಮದಿಂದ ಬಂದೆ, ರಾಗ ಬಂದೆ, ಆದ ಬಂದೆ ಆಗಿ ಆಗ ಆಗಿ ಆಗ.
ಹಿಂದಗಡೆ ಮೋಟರ್ದಾಗ ಬಚ್ಚಲ ಸಂದ್ರಿ ಅಂದ ಹಾಯ್ದ. ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಕಾಮ ಕೂಡಿದ ಮ್ಯಾಲ ಪ್ರೇಮದಿಂದ ಬಂದೆ ಆಗಿ ಆಗ ಆಗಿ ಆಗ.
ಆಕಾರದಾಗ ಇದ್ದಿದ್ದಿಲ್ಲ ನಿನ್ನ ತಂದೆ, ಶಕ್ತಿ ಹೊಕ್ಕಾಳು
ತಂದೆ ಶಕ್ತಿ ಹೊಕ್ಕಾಳು ಸಂಧಿ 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 ಸಂಧಿ.
ತಾಯಿ ಹೊಕ್ಕಾಳು ಸಂದಿಗೆ ಸಂದಿ.
ಆ
ಏ ಎಂಟ ಪಾಲಿನ್ಯಾಗ ಒಂಟ ಪಾಲದಾವ,
ಒಂಟ ಪಾಲದವ ಹೆಂಗ ಹೆಚ್ಚಾದಿಯ, ಹೆಂಗ ಹೆಚ್ಚಾದಿ, ಹೆಂಗ ಹೆಚ್ಚಾದಿ ಆಗಿ ಆಗ ಆಗಿ ಆಗ.
ನನ್ನ ಮುಂದ ಹೆಂಗೋ ಹೆಚ್ಚ, ಮದರಿ ಅವ್ರ ನೀವ ಹೆಂಗೋ ಹೆಚ್ಚ. ಏ ಎಂಟ ಪಾಲಿನ್ಯಾಗ ಒಂಟ ಪಾಲದವ್ರ
ಪಾಲದವ ಹೆಂಗ ಹೆಚ್ಚಾದಿ, ಹೆಂಗ ಹೆಚ್ಚಾದಿ ಆಗಿ ಆಗ ಆಗಿ ಆಗ.
ಗಂಡ ಹಾಡವ್ರ ಹೆಂಗೋ ಹೆಚ್ಚ. ತಂಗಡಿ ಬಾಬು ತಗದ ಹೇಳ ನಂದಿ, ಬಾಳಿಗೇರಿ
ತಂದಿ ವಾದಿ ತೈಯ ಸುದ್ದಿ, ವಾದಿ ತೈಯ ಸುದ್ದಿ.
ಬಾಳಿಗೇರಿ ಗ್ವಾದೆತ್ತಿದರ ಸೋದಿ.
ಆ
ಏ ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ ಹೊರಗ ಹಾಕ್ಯಾರ.
ಹೊರಗ ಹಾಕ್ಯಾರ ಗುದ್ದಿ, ಹೊರಗ ಹಾಕ್ಯಾರ ಗುದ್ದಿ, ಹೊರಗ ಹಾಕ್ಯಾರ ಗುದ್ದಿ.
ಮದರಿ ಅವ್ರನ್ನ ಅಲ್ಲಿ ಹೊರಗ ಹಾಕ್ಯಾರ. ಗಂಡ ಹಾಡೋರ್ನ ಹೊರಗ ಹಾಕ್ಯಾರ. ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ ಹೊರಗ ಹಾಕ್ಯಾರ.
ಏ ಹೊರಗ ಹಾಕ್ಯಾರ ಗುದ್ದಿ.